ಇದೆಲ್ಲದರ ನಡುವೆ ಮುಂದೆ ಭಾರತ ತೆಗೆದುಕೊಳ್ಳುವಂತಹ ಯಾವುದೇ ನಿರ್ಧಾರಕ್ಕೂ ಕೂಡ ಒಂದು ಒಗ್ಗಟ್ಟಿರಬೇಕಾಗುತ್ತೆ. ಹಾಗಾಗಿ ನಾವು ಒಂದು ಸರ್ವಪಕ್ಷಗಳ ಸಭೆಯನ್ನ ನಡೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆಯಿಂದನೂ ಕೂಡ ತಯಾರಿ ಇತ್ತು. ಈಗ ಆ ಸಮಯ ಕೂಡ ಬಂದಿದೆ. ದೆಹಲಿಯ ಪಾರ್ಲಿಮೆಂಟ್ ಅನೆಕ್ಸ್ ನಲ್ಲಿ ಸರ್ವಪಕ್ಷ ಸಭೆಯನ್ನ ನಡೆಸಲಾಗುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಸಭೆ ಇದು. ಸಭೆ ಆರಂಭ ಆಗಿದೆ ಇದೀಗ ತಾನೇ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗೃಹ ಸಚಿವ Amit Shah ಕೂಡ ಆಗಮಿಸಿದ್ದಾರೆ. ಕಾಂಗ್ರೆಸ್ನಿಂದ ಯಾರು ಬರ್ಬೋದು ಅನ್ನುವಂತ ನಿರೀಕ್ಷೆ ಇತ್ತು. ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗಮಿಸಿದ್ದಾರೆ. ರಾಜ್ಯಸಭಾ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಆಗಮಿಸಿದ್ದಾರೆ. ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಸರ್ಕಾರದ ಕ್ರಮಗಳು ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ ಜೈಶಂಕರ್. ವಿರೋಧ ಪಕ್ಷಗಳಿಗೆ ಮಾಹಿತಿಯನ್ನ ಕೊಡೋರಿದ್ದಾರೆ ಜೈಶಂಕರ್. ಆಮೇಲೆ ಉಗ್ರರ ದಾಳಿ ಹೇಗಾಯ್ತು, ಏನು ಎತ್ತ, ಸರ್ಕಾರಕ್ಕೆ ಲಭ್ಯ ಆಗಿರುವಂತ ಮಾಹಿತಿ ಏನು, ಈ ಎಲ್ಲಾ ಮಾಹಿತಿಯನ್ನ ವಿಪಕ್ಷಗಳು ಅಥವಾ ಇನ್ನಿತರ ಪಕ್ಷಗಳ ಮುಂದೆ ಅವರು ಇಡೋರಿದ್ದಾರೆ. ಸರ್ವ ಪಕ್ಷಗಳ ಸಭೆ ಇದು. ಎನ್ ಡಿ ಎಯ ಭಾಗ ಆಗಿರುವಂತಹ ಪಕ್ಷಗಳು, ಯು ಪಿ ಎಯ ಭಾಗ ಆಗಿರುವಂತಹ ಪಕ್ಷಗಳು ಸೇರಿದ ಹಾಗೆ ಎಲ್ಲ ಪಕ್ಷಗಳ ಸದಸ್ಯರುಗಳು ಈ ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಆ ಸಭೆಯಲ್ಲಿ ಆ ಸರ್ಕಾರದ ಬಳಿ ಇರುವಂತಹ ಮಾಹಿತಿ ಜೊತೆಗೆ ಸರ್ಕಾರ ಮುಂದೆ ಇಡಬಹುದಾದಂತಹ ಹೆಜ್ಜೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೊಡೋದು, ಸಲಹೆ ಪಡೆಯೋದು, ಇದೆಲ್ಲ ಕೂಡ ಈ ಸಭೆಯಲ್ಲಿ ನಡೆಯಲಿದೆ. ಸೊ ಭಾರತ ಮುಂದೆ ಯಾವ ಹೆಜ್ಜೆ ನೀಡುತ್ತೆ ಅನ್ನುವಂಥದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಭೆ ಅತ್ಯಂತ ಮಹತ್ವದ್ದಾಗಿದೆ.